ಜಾತಿ ಕಾಲಂನಲ್ಲಿ ಆದಿ ಬಣಜಿಗ ಬರೆಸಲು ನಿರ್ಧಾರ. ಹಿಂದುಳಿದ ವರ್ಗಗಳ ಆಯೋಗ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ನಡೆಯುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯ ಸಂದರ್ಭದಲ್ಲಿ ಧರ್ಮದ ಕಾಲಂದಲ್ಲಿ ಹಿಂದೂ ಬರೆಸಲು ಹಾಗೂ ಜಾತಿ ಕಾಲಂನಲ್ಲಿ ಆದಿ ಬಣಜಿಗ ಮತ್ತು ಉಪಜಾತಿ ಕಾಲಂನಲ್ಲಿ ಆದಿ ಬಣಜಿಗ ಎಂದು ಬರೆಸಲು ಆದಿ ಬಣಜಿಗ ಸಮಾಜ ಒಕ್ಕರ್ಲ ನಿರ್ಣಯ ತೆಗೆದುಕೊಂಡಿದೆ. ಕಲಬುರಗಿ ನಗರದ ಮೈಲಾರಲಿಂಗೇಶ್ವರ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ರವಿವಾರ ನಡೆದ ಸಮುದಾಯದ ಮಹತ್ವದ ಸಭೆಯಲ್ಲಿ ಯಾವುದೇ ಕಾರಣಕ್ಕೂ ಜಾತಿ ಕಾಲಂನಲ್ಲಿ ಆದಿ ಬಣಜಿಗ ಲಿಂಗಾಯತ ಬರೆಯದಿರಲು ಹಾಗೂ ಧರ್ಮದ ಕಾಲಂ ಬದಲು ಇತರೆ ಎಂದು ಬರೆಸದಿರಲು ನಿರ್ಧರಿಸಲಾಯಿತು. ಜಿಲ್ಲೆಯಲ್ಲದೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ಆದಿ ಬಣಜಿಗ ಸಮಾಜದ ಮುಖಂಡರ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆ ನಡೆದು ಕೊನೆಗೆ ಜಾತಿ ಹಾಗೂ ಉಪಜಾತಿ ಕಾಲಂದಲ್ಲಿ ಆದಿ ಬಣಜಿಗ ಬರೆಸಲು ಎಲ್ಲರೂ ಕೈ ಎತ್ತುವ ಮೂಲಕ ಒಮ್ಮತದ ನಿರ್ಧಾರ ಕೈಗೊಳ್ಳಲಾಯಿತು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಧರ್ಮದ ಕಾಲಂನಲ್ಲಿ ಹಿಂದೂ ಬದಲು ಇತರೆ ಕಾಲಂನಲ್ಲಿ ಬರೆಸಲು ಹಾಗೂ ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಬರೆಸಲು ಕರೆ ಕೊಟ್ಟಿರುವ ಬಗ್ಗೆಯೂ ಸಭೆಯಲ್ಲಿ ಚರ್ಚಿಸಲಾಯಿತು. ಇಷ್ಟು ದಿನ ವೀರಶೈವ ಲಿಂಗಾಯತದಲ್ಲೇ ಇದ್ದರೂ ಆದಿ ಬಣಜಿಗ ಸಮಾಜಕ್ಕೆ ಪ್ರಾಮುಖ್ಯತೆ ಕೊಟ್ಟಿಲ್ಲ. ಅದಲ್ಲದೆ ಪ್ರತ್ಯೇಕವಾಗಿ ಜಾತಿಯನ್ನಾಗಿ ಗುರುತಿಸಿಕೊಂಡರೆ ಪ್ರವರ್ಗ ಸೇರಿ ಇತರ ಗುರುತಿಸುವಿಕೆ ಅಳೆಯಲು ಸಾಧ್ಯವಾಗುತ್ತದೆ ಎಂದು ಮುಖಂಡರು ಸಭೆಯಲ್ಲಿ ವಿವರಣೆ ನೀಡಿದರು. ಲಿಂಗಾಯತ ಸಮುದಾಯದ ಬಹುತೇಕರು ತಮ್ಮ ಜಾತಿ ಹಾಗೂ ಉಪಜಾತಿಯನ್ನೇ ನಮೂದಿಸಲು ಮುಂದಾಗಿರುವಾಗ ನಾವು 10ರಲ್ಲಿ 11ರಲ್ಲಿ ಸೇರುವುದು ಬೇಡ ಎಂದು ಹಲವರು ಸಭೆಯಲ್ಲಿ ಸಲಹೆ ನೀಡಿದರು. ಸಭೆಯಲ್ಲಿ ಮಾತನಾಡಿದ ಆದಿ ಬಣಜಿಗ ಸಮಾಜದ ಜಿಲ್ಲಾಧ್ಯಕ್ಷ ಹಿರಿಯ ನ್ಯಾಯವಾದಿ ಶಿವಪುತ್ರಪ್ಪ ಬರುಡೆ ಅವರು, ಸಭೆಯಲ್ಲಿ ಮಾತನಾಡಿದ 32 ಮುಖಂಡರ ಪೈಕಿ 20 ಜನರು ಜಾತಿ ಗಣತಿಯಲ್ಲಿ ಜಾತಿ ಕಾಲಂನಲ್ಲಿ ಆದಿ ಬಣಜಿಗ ಎಂದೇ ಬರೆಸಲು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಉಳಿದಂತೆ 10 ಜನರು ವಿವಿಧ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಇಬ್ಬರು ಯಾವುದೇ ಅಭಿಪ್ರಾಯ ವ್ಯಕ್ತಪಡಿಸಿಲ್ಲ. ಹೀಗಾಗಿ ಸಭೆಯಲ್ಲಿ ಎಲ್ಲರೂ ಕೈ ಎತ್ತುವ ಮೂಲಕ ಬೆಂಬಲ ಸೂಚಿಸಬೇಕೆಂದರು. ಕೊನೆಗೆ ಎಲ್ಲರೂ ಜಾತಿ ಹಾಗೂ ಉಪಜಾತಿ ಕಾಲಂನಲ್ಲಿ ಆದಿ ಬಣಜಿಗ ಎಂದೇ ಬರೆಸಲು ಕೈ ಎತ್ತುವ ಮೂಲಕ ಬೆಂಬಲ ಸೂಚಿಸಿದರು. ಸಭೆಯಲ್ಲಿ ಆಗಿರುವ ನಿರ್ಣಯವನ್ನ ಸಮಾಜದ ಎಲ್ಲ ಮುಖಂಡರು ತಮ್ಮ ತಮ್ಮ ತಾಲೂಕಿನಲ್ಲಿ, ತಮ್ಮೂರಿನಲ್ಲಿ ತಿಳಿ ಹೇಳಬೇಕು. ಯಾವುದಕ್ಕೂ ಗೊಂದಲ ಬೀಳದಂತೆ ಸಮಾಜದ ಎಲ್ಲರೂ ಮುಂದಾಗಬೇಕೆಂದು ಬರುಡೆ ಸಭೆಯಲ್ಲಿ ಕೋರಿದರು. ಅದೇ ತೆರನಾಗಿ ಸಮಾಜದ ರಾಜ್ಯಾಧ್ಯಕ್ಷರನ್ನಾಗಿ ಬದಲಾಯಿಸಿ ಹೊಸದಾಗಿ ಅಧ್ಯಕ್ಷರನ್ನ ಆಯ್ಕೆ ಮಾಡಲು ಸಹ ಸಭೆಯಲ್ಲಿ ಚರ್ಚಿಸಲಾಯಿತು.
ಸಭೆಯಲ್ಲಿ ಆದಿಬಣಜಿಗ ಸಮಾಜದ ಮುಖಂಡರಾದ ರಾಜೇಂದ್ರ ವಿ ಪಾಟೀಲ್ ರೇವೂರ್, ಹಾವೇರಿಯ ಗಂಗಾಧರ್ ಬಾಣದ್, ರಾಯಬಾಗದ ಅಜ್ಜಪ್ಪ ನಾಗರಹಳ್ಳಿ, ಬಾಗಲಕೋಟೆಯ ಗಂಗಾಧರ್ ಉಳ್ಳಾಗಡ್ಡಿ, ವಿಜಯಪುರದ ಪ್ರಕಾಶ್ ಪಾಟೀಲ್, ಕೊಪ್ಪಳದ ಸಾಹೇಬ್ ಗೌಡ, ನೀಲಕಂಠರಾವ್ ಮೂಲ್ಗೆ, ಸೋಮಶೇಖರ್ ಟೆಂಗಳಿ, ಬಸವರಾಜ್ ಕೊನೆಕ್, ಶಾಂತಪ್ಪ ಪಾಟೀಲ್ ಕಣ್ಣೂರ್, ಚಂದ್ರಕಾಂತ್ ಬಿರಾದರ್, ಮಹಾದೇವಪ್ಪ ಪಾಟೀಲ್, ವಿಶ್ವನಾಥ್ ಪಾಟೀಲ್ ಗವನಹಳ್ಳಿ, ಸತೀಶ್ ಪಾಟೀಲ್ ಆಲ್ಗೂಡ, ಜಗನ್ನಾಥ್ ಶೇಗಜಿ, ಚಂದ್ರಕಾಂತ್ ಪಾಟೀಲ್, ಅಪ್ಪಾಸಾಬ್ ಪಾಟೀಲ್ ಮರ್ತೂರ್, ರಾಜೇಂದ್ರ ಕರಗೇಕಲ್, ಪ್ರಕಾಶ್ ಪಾಟೀಲ್ ಹೀರಾಪುರ್, ಶಿವಕುಮಾರ್ ಬಿ ಬಿರಾದರ್ ಹೀರಾಪುರ್, ಗುರುಶಾಂತ್ ಪಾಟೀಲ್ ನಿಂಬಾಳ್, ಶಶಿಕಲಾ ಟೆಂಗಳಿ, ರಾಜು ನವಲದಿ, ಡಾಕ್ಟರ್ MS Jogad, Basavannappa Ankalagi, Kalyanrao Biradar ಹಸರ ಗುಂಡಗಿ, ಶಿವಶರಣಪ್ಪ ಗೋಗಿ, ಯಶವಂತರಾವ್ ಕಾಳೆ, ಅಂಬಣ್ಣ ಕುದ್ರಿ, ಮಾಲಾ ಕಣ್ಣಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಶಿವಕುಮಾರ್ ಬಿ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ SB times news channel.
ಹೇಳಿ ಸರ್.
ನಾನು ಪ್ರಕಾಶ್ ಗೌಡ ಪಾಟೀಲ್, ಬಿಜಾಪುರ. ಇವತ್ತು ಗುಲ್ಬರ್ಗಾದ ಆದಿಬಣಿಗ ಸಮಾಜದ ವತಿಯಿಂದ ಎಲ್ಲ ರಾಜ್ಯ ಮಟ್ಟದ ಸಮಾವೇಶ ಮಾಡಿತ್ತು. ಈ ಸಮಾವೇಶದಲ್ಲಿ ಜಾತಿ ಸಮೀಕ್ಷೆಯ ಅವಲೋಕನ ಇತ್ತು, ಆತ್ಮಾವಲೋಕನ ಇತ್ತು. ಅದರ ಪ್ರಕಾರ ಹೆಚ್ಚಿನ ಜನ ನಮಗೆ ಧರ್ಮ ಕಾಲಮದಲ್ಲಿ ಹಿಂದೂ, ಜಾತಿ ಕಾಲಮದಲ್ಲಿ ಆದಿ ಬಣಜಿಗ ಮತ್ತು ಉಪಜಾತಿಯಲ್ಲಿ ಆದಿ ಬಣಜಿಗ ಒಕ್ಕೂಟಲಿಂದ ಹೇಳಿದ್ದಾರೆ. ಮತ್ತು ಅದು ಸೂಕ್ತದ. ಭಾಳ ಬಹುಜನರ ಅಭಿಪ್ರಾಯವೂ ಇದೇ ಇದೆ. ಅದಕ್ಕೆ ಒಂದು ಆಧಾರ ಇದೆ. ಬ್ರಿಟಿಷ್ ಕಾಲದಲ್ಲಿಯೂ ನಾವು ಗೆಜೆಟ್ದಲ್ಲಿ ಇದ್ದೇವೆ. ತದನಂತರ ಬಾಂಬೆ ಕರ್ನಾಟಕ ಸರ್ಕಾರದಾಗ ಅದು ಕಡಿಮೆ ಆಗಿತ್ತು. ಯಾಕೆ ಕಡಿಮೆ ಆಗಿತ್ತು ಗೊತ್ತಾಗಿಲ್ಲ. ಆ ಆಧಾರದ ಬುಕ್ಕವನ್ನು ನಾವು ಆಯೋಗದವರಿಗೆ ತೋರಿಸೋದ, ಈ ಆಧಾರ ಮೇಲೆ ನೀವು ಎಫರ್ಟ್ ಮಾಡಿರಿ, ನಿಮಗೂ ಅವಕಾಶಗಳು ಸಿಗ್ತಾವೆ. ಬಹುದಿನದಿಂದ ನಮ್ಮ ದೊಡ್ಡ ಲಿಂಗಾಯತದೊಳಗೆ ದೊಡ್ಡ ಸಮಾಜಗಳು ಅದಾವೆ. ಅವರು ನಮ್ಮನ್ನು ಉಪಯೋಗ ಮಾಡಿಕೊಂಡು ಅಧಿಕಾರ ಬಂದಾಗ ನಮ್ಮನ್ನು ಹೊರಗಿಟ್ಟು ಅವರು ಅಧಿಕಾರ ವಹಿಸಿದ್ದಾರೆ. ಅದಕ್ಕೆ ನಮ್ಮ ಜಾತಿ ಸಂಘಟನೆ ಹಾಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ಆ ಅವಕಾಶಗಳು ಕಲ್ಪಿಸಬೇಕು. ಜಾತಿ ಕಾಲಮದಲ್ಲಿ ನಾವು ಬರಬೇಕು ಹಾಗೂ ಗೆಜೆಟ್ನಲ್ಲಿಯೂ ಬರಬೇಕು ಹಂಗಂತೇಳಿ ನಮ್ಮ ಅಭಿಪ್ರಾಯ ಇದೆ ಮತ್ತು ಬಹುಜನರ ಅಭಿಪ್ರಾಯನೂ ಇದೆ.
ಸಮಾಜ ಬಾಂಧವರಿಗೆ ಏನು ಹೇಳ್ಬಿಡ್ತಾರೆ?
ಸಮಾಜ ಬಾಂಧವರು ಈ ವಿಷಯದಲ್ಲಿ ಒಕ್ಕೂರಲಿಂದ ಇರಬೇಕು. ನಾವು ಏನೇ ಸರ್ಕಾರ ಏನು ಮಾಡಲ್ಲ, ನಾವು ಸಮಾಜ ಒಂದಿರಬೇಕು. ಆ ಸಮಾಜ ಒಂದಿದ್ದರೆ ನಾವು ಒಕ್ಕಟ್ಟಿಗೆ ಬಲ ಅದ. ಆ ಆ ಆ ನಿರ್ಣಯ ನಾವು ತೊಗೊಂಡಿದ್ದೇವೆ.
ಈ ಜಾತಿ ಗಣತಿಯಲ್ಲಿ ಏನಂತ ಬರಿಬೇಕು ಸರ್ ಅವರು?
ಜಾತಿ ಗಣತಿಯಲ್ಲಿ ಧರ್ಮ ಅಂದಲ್ಲಿ ಹಿಂದೂ, ನಂತರ ಜಾತಿ ಅಂದಲ್ಲಿ, ಧರ್ಮ ಅಂದಲ್ಲಿ ಹಿಂದೂ, ಜಾತಿ ಅಂದಲ್ಲಿ ಆದಿ ಬಣಜಿಗ, ಉಪಜಾತಿ ಅಂದಲ್ಲಿ ಆದಿ ಬಣಜಿಗ ಅಂತೇಳಿ ನಮ್ಮ ನಿರ್ಣಯ ಮಾಡಿದ್ದೇವೆ ಎಲ್ಲ ಸರ್.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ರಾಜ್ಯ ಸರ್ಕಾರ ಜಾತಿ ಜನಗಣತಿ ಬಗ್ಗೆ ದಿನಾಂಕ 22ರಂದು ಇದೇ ತಿಂಗಳ ಬರ್ತಾ ಇದೆ. ಆದ್ದರಿಂದ ನಾವು ಈ ಕಲಬುರಗಿ ಮೈಲಾರಲಿಂಗೇಶ್ವರ ದೇವಾಲಯದಲ್ಲಿ ರಾಜ್ಯ ಮಟ್ಟದ ಸಭೆಯನ್ನು ಇಂದು ಕರೆಯಲಾಯಿತು. ಈ ಸಭೆಯಲ್ಲಿ ಇಂದು ಈಗಾಗಲೇ ಧರ್ಮ ಕಾಲಂದಲ್ಲಿ ಹಿಂದೂ ಧರ್ಮ ಮತ್ತು ಜಾತಿ ಕಾಲಮಲ್ಲಿ ಆದಿಬಣಜಿ ಜಾತಿ ಮತ್ತು ಉಪಜಾತಿ ಕೂಡ ಆದಿಬಣಜಿ ಜಾತಿ ಬರೆಸ್ಬೇಕನ್ನೋ ನಿರ್ಣಯ ಕೈಗೊಳ್ಳಲಾಯಿತು. ಆ ನಿರ್ಣಯದಂತೆ ಈಗಾಗಲೇ ನಾನು ಎಲ್ಲ ನಮ್ಮ ಜಾತಿಯ ಬಾಂಧವರಿಗೆ ಮನವಿ ಮಾಡಿಕೊಳ್ಳುತ್ತೇನೆ. ಎಲ್ಲರೂ ತಮ್ಮ ಧರ್ಮದ ಕಾಲದಲ್ಲಿ ಹಿಂದೂ ಧರ್ಮ, ಜಾತಿ ಕಾಲದಲ್ಲಿ ಆದಿಬಣಜಿಗ, ಉಪಜಾತಿ ಕಾಲದಲ್ಲಿ ಆದಿಬಣಜಿಗ ಅಂತ ನಮೂದಿಸಬೇಕಾಗಿ ತಮ್ಮನ್ನು ನಿಲ್ಲಿಸಿಕೊಳ್ತೇನೆ.
ಇಂದಿನ ಸಭೆಯಲ್ಲಿ ಸರ್, ಎಲ್ಲ ಸಮಾಜ ಬಾಂಧವರು ಇದನ್ನು ಒಪ್ಪಿದಾರ?
ಮೆಜಾರಿಟಿ ಪ್ರಕಾರ ಮಾಡೀವಿ. ಇವತ್ತಿನ ಮೆಜಾರಿಟಿ ತಾವು ನೋಡಿರ್ಬೋದು. ಒಟ್ಟು 32 ಜನರಲ್ಲಿ 22 ಜನರು ಆದಿ ಬಣಜಿಗ ಅಂತ ಒಪ್ಪಿದ್ದಾರೆ, ಹಿಂದೂ ಧರ್ಮ ಒಪ್ಪಿದ್ದಾರೆ. ಮತ್ತು ಈಗಾಗಲೇ ಕೈ ಎತ್ತಿ ನೋಡಿರ್ತಾವು, ಅದ್ರ ಪ್ರಕಾರ ಎಲ್ಲರೂ ಎತ್ತಿದ್ದಾರೆ.
ಸಾಹೇಬ್ ಗೌಡ ಹಳಿಮನಿ, ಮುಡಗೋಡು ತಾಲೂಕು, ಶಹಾಪುರ್, ಜಿಲ್ಲಾ ಗುಲ್ಬರ್ಗ. ನಾನು ಇರುವುದು ಕೊಪ್ಪಳ. ಮತ್ತು ಈ ಒಂದು ಸಾಮಾಜಿಕ ನಮ್ಮ ಆದಿ ಬಣಜಿಗ ಸಮಾಜದ ಸಾಮಾಜಿಕ ಜಾಲತಾಣದವರ ಒಂದು ಮುಖ್ಯಸ್ಥರಾಗಿದ್ದು, ಈ ಒಂದು ಸಮಯದಲ್ಲಿ ಇಂದಿನ ಒಂದು ಕಲಬುರಗಿ ಜಿಲ್ಲಾದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ರಾಜ್ಯ ಮಟ್ಟದ ಈ ಒಂದು ಸಭೆಯಲ್ಲಿ ಯಾವ ಸಮೀಕ್ಷೆಯನ್ನು, ಯಾವ ಕರ್ನಾಟಕ ಸರ್ಕಾರ ಸಮೀಕ್ಷೆಯನ್ನು ಕೊಟ್ಟಿರುವಂಥ ವಿಚಾರದಲ್ಲಿ ನಾವು ಆದಿ ಬಣಿಜಿಗರಾಗಿದ್ದ ಕಾರಣ ಈ ಸಮಯದಲ್ಲಿ ಎಲ್ಲರ ಬಹುಮತದೊಂದಿಗೆ ಈಗಾಗಲೇ ಒಂದನೇ ಬಹುಮತ ಬೆಂಗಳೂರಿನಲ್ಲಿ ಒಂದು ರಾಜ್ಯ ಮಟ್ಟದ ನಿರ್ಣಯ ತೆಗೆದುಕೊಂಡು, ಆಮೇಲೆ ವಿಜಯಪುರದಲ್ಲಿ ಆಗಿರ್ತಕ್ಕಂಥ ರಾಜ್ಯ ಮಟ್ಟದ ನಿರ್ಣಯವನ್ನು ತೆಗೆದುಕೊಂಡು, ಮತ್ತು ಎಲ್ಲ ಹಡಗಲಿ ಆಗಿರ್ತಕ್ಕಂಥ ರಾಜ್ಯ ಮಟ್ಟದ ನಿರ್ಣಯವನ್ನು ತೆಗೆದುಕೊಂಡು, ಈಗ ನಾಲ್ಕನೇದಾಗಿ ಕಲಬುರಗಿಯಲ್ಲಿ ಆಗಿರ್ತಕ್ಕಂಥ ರಾಜ್ಯ ಮಟ್ಟದ ಸಮಸ್ತ ಎಲ್ಲ ಜನಸಂಖ್ಯೆ ಹೆಚ್ಚಿರ್ತಕ್ಕಂಥ ಕಲಬುರಗಿ ನಾಡಿನಲ್ಲಿ ಎಲ್ಲ ನಿರ್ಣಯ ತೆಗೆದುಕೊಂಡು, ಧರ್ಮ ಕಾಲಮದಲ್ಲಿ ಹಿಂದೂ, ಆಮೇಲೆ ಜಾತಿ ಕಾಲಮದಲ್ಲಿ ಆದಿ ಬಣಜಿಗ, ಉಪಜಾತಿ ಕಾಲಮದಲ್ಲಿ ಆದಿ ಬಣಜಿಗ ಅಂತ ಸಮಸ್ತ ಜನರ ಬಹುಮತದೊಂದಿಗೆ ಇದನ್ನು ಸಭೆಯಲ್ಲಿ ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ ಅಂತ ತಮ್ಮಲ್ಲಿ ಹೇಳುತ್ತಾ, ಸಕಲ ಎಲ್ಲ ಒಂದು ನಮ್ಮ ಸಮಾಜ ಬಂಧುಗಳು ಪ್ರತಿಯೊಂದು ಮನೆ ಮನೆಗೂ ಸಹಿತ ಈ ಒಂದು ವಿಷಯವನ್ನು ಯಾವ ಕರಪತ್ರದೊಂದಿಗೆ ಈ ಥರ ತಾವು ಹಂಚಬೇಕು, ತಿಳಿಸಬೇಕು. ಸಮಾಜ ಪ್ರತಿ ಮನೆಗೆ ತಿರುಗಾಡಿಕೊಂಡು ತಮ್ಮ ಹೇಳಿಕೆಯನ್ನು ಕೊಟ್ಟು ತಾವೆಲ್ಲರೂ ಆ ಒಂದು ಸಮೀಕ್ಷೆಯ ಜನತೆಯೊಂದಿಗೆ ತಾವು ಮನೆ ಮನೆಗೆ ಹೋಗಿ ಬರೆಸಬೇಕಂತ ಇಡೀ ಸಮಾಜ ಸಮಸ್ತ ಆದಿ ಬಣಜಿಗ ಸಮಾಜ ಜಾಲತಾಣದಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಕಲಬುರಗಿ ಜಿಲ್ಲಾ ಆದಿಬಣಜಿಗ ಸಮಾಜದ ವತಿಯಿಂದ ಇಂದು ರಾಜ್ಯ ಮಟ್ಟದ ಸಭೆಯನ್ನು ಕರೆಯಲಾಗಿತ್ತು. ಜಾತಿ ಬರೆಸುವುದರಲ್ಲಿ ಗೊಂದಲ ಉಂಟಾಗಿ ಇಂದು ಎಲ್ಲರ ಒಂದು ಅಭಿಪ್ರಾಯ ಸಂಗ್ರಹಿಸಿ ಧರ್ಮ ಕಾಲಮಿನಲ್ಲಿ ಹಿಂದೂ, ಜಾತಿ ಕಾಲಮಿನಲ್ಲಿ ಆದಿ ಬಣಜಿಗ, ಉಪಜಾತಿ ಕಾಲಮಿನಲ್ಲಿ ಆದಿ ಬಣಜಿಗ ಬರೆಸಬೇಕೆಂದು ನಿರ್ಣಯಿಸಲಾಯಿತು. ಆದ ಕಾರಣ ನಮ್ಮ ಸಮಾಜದ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದೇ, ಎಲ್ಲರೂ ಈ ಹೇಳಿಕೆಯನ್ನೇ ಎಲ್ಲರೂ ಅದೇ ಬರೆಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ SB times news channel, ಈ ಚಾನೆಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.